ಹಾ, ಎಲ್ರಿಗೂ ನಮಸ್ಕಾರ. ಬದನೆಕಾಯಿ ಚಟ್ನಿ ಮಾಡ್ತೀನಿ ಅಂದ ಕೂಡಲೇ ಎಲ್ಲ ಬಂದು ರೆಡಿಯಾಗಿ ಕೂತಿದ್ದೀರಾ. ಆ ಗುಂಡು ಬದನೆಕಾಯಿನ ಕುಯ್ದು ಬಿಡೋದು. ಸೆಂಟ್ರಿಗೆ ನಾಲ್ಕು ಭಾಗ ಮಾಡಂಗೆ, ಹೋಳಾಗಂಗೆ ಕುಯ್ದು ಬಿಡೋದು. ಕುಯ್ದುಬಿಟ್ಟು ಬೆಂಕಿನಲ್ಲಿ ಡೈರೆಕ್ಟಾಗಿ ಸುಡೋದು. ಹಸಿ ಬದನೆಕಾಯಿನ ಡೈರೆಕ್ಟಾಗಿ ಬೆಂಕಿನಲ್ಲಿ ಸುಡೋದು. ಒಂದು ಎರಡು ಬದನೆಕಾಯಿ ಹತ್ರ ಸುಟ್ಕೊಳ್ಳೋಣ, ಯಾಕಂದ್ರೆ ಒಂದು ಬದನೆಕಾಯಿ ಸಾಲಲ್ಲ. ಇದು ರುಚಿ ನಾಲ್ಗೆಗೆ ಹತ್ತಿದ್ರೆ ಒಂದು ಬದನೆಕಾಯಿ ಒಬ್ಬರಿಗೆ ಸಾಲಲ್ಲ. ಹಿಂಗೆ ಕುಯ್ಕೊಂಡು ಬೆಂಕಿಲಿಟ್ಟು ಡೈರೆಕ್ಟಾಗಿ ಸುಡೋಣ. ಈಗ ಬದನೆಕಾಯಿ ಸುಟ್ಕೊಂಡಾಯ್ತು, ಒಳಗಡೆ ಎಲ್ಲ ಸುಡ್ಬೇಕದು. ನಾಲ್ಕು ಭಾಗ ಮಾಡ್ಕೊಂಡಿದೀವಿ ನೋಡಿ, ಹಿಂಗೆ ಕುಯ್ದು ಭಾಗ ಮಾಡ್ಕೊಂಡಿದೀವಿ. ಇದನ್ನ ಒಳಗಡೆ ಎಲ್ಲ ಸುಡ್ಬೇಕು. ಹಿಂಗೆ ನೀಟಾಗಿ ಸುಟ್ರೇನೆ ಇದು ರುಚಿ. ಚೆನ್ನಾಗಿ ಸುಡ್ಬೇಕು, ಇನ್ನೂ ಚೆನ್ನಾಗಿ ಸುಡ್ಬೇಕು, ಸ್ಮೆಲ್ ಬರ್ಬೇಕು ಅದು. ನೋಡಿ, ಚೆನ್ನಾಗಿ ಸುಟ್ಟಿದ್ದೀನಿ ಬದನೆಕಾಯಿನ. ಇದನ್ನ ತೆಗೆದು ಡೈರೆಕ್ಟಾಗಿ ನೀರ್ಗೆ ಹಾಕೋಣ. ಆಮೇಲೆ ಡೈರೆಕ್ಟಾಗಿ ಬೆಂಕಿನಲ್ಲಿ ಟೊಮೆಟೊ ಸುಡೋಣ. ಎರಡು ಟೊಮೊಟೊ, ಎರಡು ಬದನೆಕಾಯಿನ ಡೈರೆಕ್ಟಾಗಿ ಬೆಂಕಿನಲ್ಲಿ ಹಿಂಗೆ ಸುಟ್ಕೊಂಡು ಮಜಾ ಮಜಾ. ಇನ್ನೊಂದು ಸ್ವಲ್ಪ ಕೆಲಸ ಇದೆ ರೀ. ಸುಟ್ಕೊಂಡಿದ್ದು ಸಾಕು ಅನ್ಕೋತೀನಿ. ಎರಡು ಬದನೆಕಾಯಿ, ಎರಡು ಟೊಮೊಟೊ ಡೈರೆಕ್ಟಾಗಿ ಬೆಂಕಿನಲ್ಲಿ ಸುಟ್ಕೊಂಡು ಅದನ್ನ ತೆಗೆದು ನೀರಿಗೆ ಹಾಕಿದೀನಿ. ತೊಳ್ಕೊಬೇಕು. ಅದ್ರ ಮೇಲೆ ಆ ಸುಟ್ಟಿರೋ ಕಪ್ಪೆಲ್ಲ ಇರುತ್ತಲ್ಲ, ಅದೆಲ್ಲ ಹೋಗ್ಬೇಕು. ಈಗ ಇದನ್ನ ತೆಗೆದು ಸೈಡ್ಗೆ ಇಡೋಣ. ನೋಡಿ, ಕೆಂಡ ಕೆಂಡ ಆಗದಂಗಾಗಿದೆ. ಸ್ವಲ್ಪ ದೂರ ಇಟ್ಕೊಳ್ಳೋಣ, ಯಾರ ಕೈಗೂ ಸಿಗದಂಗೆ. ಈಗ ಒಂದು ಸಣ್ಣ ಬಂಡಿ ಹಾಕೊಳ್ಳೋಣ. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕೋಣ. ಒಂದೇ ಒಂದು ಸ್ಪೂನ್, ಸ್ವಲ್ಪ ಒಂದೇ ಒಂದು ಸ್ಪೂನ್ ಎಣ್ಣೆ. ಇದಕ್ಕೆ ಸ್ವಲ್ಪ ಜೀರಿಗೆ ಇದೆಯಲ್ಲ, ಜೀರಿಗೆ ಹಾಕಿ ಹುರ್ಕೊಳ್ಳೋಣ. ಎಣ್ಣೆ ಹಾಕಿ ಜೀರಿಗೆ ಹಾಕಿ ಹುರ್ಕೊಳ್ಳೋದು. ಎರಡು ಬದನೆಕಾಯಿನ ಡೈರೆಕ್ಟ್ ಆಗಿ ಬೆಂಕಿನಲ್ಲಿ ಸುಟ್ಟು ಎತ್ತಿಟ್ಕೊಂಡಿದ್ದೀನಿ. ಎರಡು ಟೊಮೊಟೊನ ಬೆಂಕಿಯಲ್ಲಿ ಸುಟ್ಟು ಎತ್ತಿಟ್ಕೊಂಡಿದ್ದೀನಿ. ಜೀರಿಗೆನ ಒಂದು ಸ್ವಲ್ಪ ಎಣ್ಣೆ ಹಾಕಿ ಹುರ್ಕೋತಾ ಇದ್ದೀನಿ. ಅಲ್ಲ, ಹುರಿದಿರೋ ಜೀರಿಗೆನ ಸ್ವಲ್ಪ ನಾನು ಸೈಡ್ಗೆ ಎತ್ತಿಟ್ಕೊಂಡು ಮೆಣಸಿನ್ಕಾಯಿನ ಹುರ್ಕೋತೀನಿ. ಹಸಿ ಮೆಣಸಿನ್ಕಾಯಿನ ಹುರ್ಕೊಳ್ಳೋದು. ಅದನ್ನ ಡೈರೆಕ್ಟಾಗಿ ಬೆಂಕಿಲಿ ಸುಟ್ಟರೆ ಘಾಟ್ ಹತ್ಕೊಂಡ್ಬಿಡ್ತದೆ, ಆಗಲ್ಲ. ಸುರ್ಕೊಳ್ಳೋದು. ಸುಟ್ಟಿರೋ ಬದನೆಕಾಯಿ ಇದೆಯಲ್ಲ, ಅದನ್ನ ತೊಳ್ಕೊಂಡು ಕಟ್ ಮಾಡಿದ್ವಲ್ಲ ಮುಂಚೆನೆ, ಅದನ್ನೆಲ್ಲ ಮಿಕ್ಸಿಗೆ ಹಾಕೋಣ. ಸುಟ್ಟು ಬದನೆಕಾಯಿನೆಲ್ಲ ಮಿಕ್ಸಿಗೆ. ಸ್ಟವ್ ಆಫ್ ಮಾಡ್ಬಿಡೋಣ ಈಗ. Stove off. ಸುಟ್ಟು ಬದನೆಕಾಯಿನೆಲ್ಲ ಮಿಕ್ಸಿಗೆ ಹಾಕೊಂಡಿದ್ದೀನಿ. ಸುಟ್ಟು ಬದನೆಕಾಯಿನ ಡೈರೆಕ್ಟಲ್ಲಿ ಬೆಂಕಿ ಸುಟ್ಟು ನೀರಲ್ಲಿ ತೊಳ್ಕೊಂಡು ಮಿಕ್ಸಿಗೆ. ಟೊಮೊಟೊ ಡೈರೆಕ್ಟಾಗಿ ಬೆಂಕಿಲಿ ಸುಟ್ಟು ನೀರಲ್ಲಿ ತೊಳೆದು ಮಿಕ್ಸಿಗೆ. ಹಸಿ ಮೆಣಸಿನ್ಕಾಯಿ ಬಾಣಲಿಲಿ ಹಾಕೊಂಡು ಹುರ್ಕೊಂಡು ಮಿಕ್ಸಿಗೆ. ಆ ಹಾ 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 ಬಿಸಿ ಬಿಸಿ ಇದೆ ಇನ್ನ. ಹ್ಮ್ ಇದಕ್ಕೆ ಸ್ವಲ್ಪ ಹುಣ್ಸೆಹಣ್ಣು, ಸ್ವಲ್ಪ ಹುಣ್ಸೆಹಣ್ಣು ಸ್ವಲ್ಪ ಕಿತ್ತೆಲ್ಲ ಹಾಕಿ ಮಿಕ್ಸಿಗೆ ಹಾಕ್ಬಿಡೋಣ, ಆಯ್ತಾ? ಇದಾದ ಮೇಲೆ ಬೆಳ್ಳುಳ್ಳಿ ಇಷ್ಟು ಸಾಕು. ಬೆಳ್ಳುಳ್ಳಿ, ಹಸಿ ಹಸಿ ಬೆಳ್ಳುಳ್ಳಿ ಡೈರೆಕ್ಟಾಗಿ ಮಿಕ್ಸಿಗೆ ಹಾಕೋಣ. ಈಗ ಇದನ್ನ ಜೀರಿಗೆ ಹಾಕ್ಲಿಲ್ಲ, ಮರ್ತ್ಬಿಟ್ಟೆ ಮರ್ತ್ಬಿಟ್ಟೆ ಮರ್ತ್ಬಿಟ್ಟೆ. ಜೀರಿಗೆ ಹುರ್ಕೊಂಡಿದ್ದಲ್ಲ, ಅದನ್ನು ಕೂಡ ಮಿಕ್ಸಿಗೆ ಹಾಕೋಣ. ಹಾ, ಇದನ್ನ ಮಿಕ್ಸಿಗೆ ಹಾಕಿ ಚೆನ್ನಾಗಿ ತಿರ್ಗಿಸ್ಕೊಂಬರ್ಲಿ. ಆಮೇಲೆ ಅದು ತಿರ್ಗಿಸ್ಕೊಂಬಂದ್ಮೇಲೆ ಡೈರೆಕ್ಟಾಗಿ ಹಂಗೆ ತಿನ್ಬೋದು, ಏನು ಅಡ್ಡಿ ಇಲ್ಲ. ಬೇಡ ಅಂದ್ರೆ ಅದಕ್ಕೊಂದು ಸ್ವಲ್ಪ ಒಗ್ಗರಣೆ ಹಾಕೊಂಡ್ರೆ ಇನ್ನೊಂದು ಸ್ವಲ್ಪ ರುಚಿ ಇರುತ್ತೆ. ಈಗ ಏನೇನು ಹಾಕಿದ್ದೀನಿ? ಸುಟ್ಟು ಬದನೆಕಾಯಿ ಡೈರೆಕ್ಟಾಗಿ ಮಿಕ್ಸಿಗೆ ಹಾಕಿದ್ದೀನಿ, ಬೆಂಕಿಲಿ ಸುಟ್ಟು. ಟೊಮೊಟೊ ಬೆಂಕಿಲಿ ಸುಟ್ಟು ಮಿಕ್ಸಿಗೆ ಹಾಕಿದ್ದೀನಿ. ಮೆಣಸಿನ್ಕಾಯಿ ಬೆಂಕಿಲಿ ಸುಟ್ಟು ಮಿಕ್ಸಿಗೆ ಹಾಕಿದ್ದೀನಿ. ಜೀರಿಗೆ ಹುರ್ಕೊಂಡು ಮಿಕ್ಸಿಗೆ ಹಾಕಿದ್ದೀನಿ. ಹಸಿ ಬೆಳ್ಳುಳ್ಳಿ ಡೈರೆಕ್ಟಾಗಿ ಮಿಕ್ಸಿಗೆ ಹಾಕಿದ್ದೀನಿ. ಈಗ ಇದನ್ನ ಮಿಕ್ಸಿಲಿ ರುಬ್ಕೊಂಬರ್ಲಿ. ತೊಗೊಂಬಂದ್ವಿ, ಚಟ್ನಿ ರೆಡಿ ಇದೆ. ಈಗ ಇದು ನಿಮಗೆ ಡೈರೆಕ್ಟಾಗಿ ಹಿಂಗೆ ಅನ್ನಕ್ಕಾದ್ರೂ ಕಲ್ಸ್ಕೊಂಡ್ ತಿನ್ನಿ, ಮುದ್ದೆಗಾದ್ರೂ ತಿನ್ನಿ, ರೊಟ್ಟಿಗೋ ಚಪಾತಿಗೋ ದೋಸೆಗೋ ಏನಾದ್ರೂ ತಿನ್ನಿ, ಏನು ಅಡ್ಡಿ ಇಲ್ಲ. ಆದ್ರೆ ಇದೊಂದು ಚೂರು ರುಚಿ ಬರಬೇಕು ಅಂದ್ರೆ ಇದಕ್ಕೆ ಒಗ್ಗರಣೆ ಹಾಕೋ ಕೆಲಸ ಮಾಡೋಣ. ಒಗ್ಗರಣೆ ಅಂದ್ರೆ ಜಗಳ ತಂದಿಕ ಒಗ್ಗರಣೆ ಹಾಕ್ತಾರಲ್ಲ, ಆ ಒಗ್ಗರಣೆ ಅಲ್ಲ, ಒಗ್ಗರಣೆ ಹಾಕೋ ಕೆಲಸ ಮಾಡೋಣ. ಸ್ಟವ್ ಹಚ್ಚಿದ್ದೀನಿ, ಮತ್ತೆ ಚಿಕ್ಕ ಬಾಣಲಿ ಇಟ್ಟಿದ್ದೀನಿ. ಇದಕ್ಕೆ ಎಣ್ಣೆ ಹಾಕ್ತಾ ಇದ್ದೀನಿ. ಎಣ್ಣೆ ಕಾಯ್ತು. ಎಣ್ಣೆ ಕಾಯ್ದಿರೋದಕ್ಕೆ ಈಗ ಸ್ವಲ್ಪ ಕರಿಬೇವು, ಎಣ್ಣೆ ಕರ್ದದಲ್ಲ ನೋಡಿ, ಸಾಸಿವೆ, ಸ್ವಲ್ಪ ಸಾಸಿವೆ, ಚಿಟಪಟ. ಎಣ್ಣೆ ಹಾಕಿದ್ದೀನಿ, ಎಣ್ಣೆಗೆ ಸಾಸಿವೆ ಹಾಕಿದ್ದೀನಿ. ಒಗ್ಗರಣೆ ಚಿಟಪಟ ಅಂತ ಒಡೆಯಕ್ಕೆ ಶುರುವಾಗ್ತದೆ. ಇದಾದ ಮೇಲೆ ಕರಿಬೇವು ರೆಡಿ ಇಟ್ಕೊಂಡಿದ್ದೀನಿ. ಈಗ ಏನು ಮಿಕ್ಸಿಗೆ ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಲ್ಲ, ಸುಟ್ಟು ಬದನೆಕಾಯಿ, ಸುಟ್ಟೋಗಿರೋ ಟೊಮೊಟೊ, ಮೆಣಸಿನ್ಕಾಯಿ. ಏ ಪದೇ ಪದೇ ಹೇಳ್ಬೇಕು ಹಂಗೇನೆ, ಟಿ ವಿ ಇರ್ತಾರೆ ನಾವು ಒಂಥರ ಟಿ ವಿ ನೈನ್ ಇದ್ದಂಗೆ ಹೇಳಿದ್ದನ್ನೇ ಹೇಳ್ತಾ ಇರೋದು. ಒಗ್ಗರಣೆಗೆ ಇದನ್ನ ಹಾಕೊಂಡೆ, ಒಗ್ಗರಣೆಗೆ ಹಾಕೊಂಡೆ. ಆಗಲೇ ಉಪ್ಪು ಹಾಕಿರ್ಲಿಲ್ಲ, ಈಗ ಉಪ್ಪು ಹಾಕ್ತಾ ಇದ್ದೀನಿ. ಉಪ್ಪು ಯಾಕೆ ಇವ್ರು ನಗ್ತಾ ಇರೋದು? ಹೊಟ್ಟೆ ಉರಿ, ಹೊಟ್ಟೆ ಉರಿ. ಕೊತ್ತಂಬರಿ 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 ಇದ್ರ ಮೇಲೆ ಹಾಕಿ ಚೆನ್ನಾಗಿ. ನೋಡಿ ಈಗ ಫಸ್ಟ್ ಕ್ಲಾಸ್ ಸುಟ್ಟ ಬದನೆಕಾಯಿ ಖಾರ ಚಟ್ನಿ ರೆಡಿ ಐತೆ. ಏನೇನು ಮಾಡಿದೀನಿ, ಏನೇನಾಗಿದೆ ಅಂತ ಫಸ್ಟಿಂದ ಹೇಳ್ಬಿಟ್ಟಿದೀನಿ, ಮತ್ತೆ ಪದೇ ಪದೇ ಹೇಳಲ್ಲ. ಒಗ್ಗರಣೆ ಹಾಕಿದ್ದೀನಿ. ಈಗ ನೀವು ಇದನ್ನ ಅನ್ನಕ್ಕಾದ್ರೂ ಹಾಕೊಂಡ್ ತಿನ್ನಿ, ಮುದ್ದೆ ಜೊತೆಲಾದ್ರೂ ತಿನ್ನಿ, ದೋಸೆ, ಚಟ್ನಿ, ಚಪಾತಿ. ಎಣ್ಣೆ ಹಾಕಿದ್ದೀನಿ, ಎಣ್ಣೆಗೆ ಸಾಸಿವೆ ಹಾಕಿದ್ದೀನಿ. ಒಗ್ಗರಣೆ ಚಿಟಾಪಟ ಅಂತ ಒಡೆಯಕ್ಕೆ ಶುರುವಾಗ್ತದೆ. ಇದಾದ್ಮೇಲೆ ಕರಿಬೇವು ರೆಡಿ ಇಟ್ಕೊಂಡಿದ್ದೀನಿ. ಈಗ ಏನು ಮಿಕ್ಸಿಗೆ ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಲ್ಲ, ಸುಟ್ಟು ಬದನೆಕಾಯಿ, ಸುಟ್ಟೋಗಿರೋ ಟೊಮೊಟೊ, ಮೆಣಸಿನ್ಕಾಯಿ. ಏ ಪದೇ ಪದೇ ಹೇಳ್ಬೇಕು ಹಂಗೇನೆ. ಟಿವಿ ಇರ್ತಾರೆ, ನಾವು ಒಂಥರ ಟಿವಿ ನೈನ್ ಇದ್ದಂಗೆ ಹೇಳಿದ್ದನ್ನೇ ಹೇಳ್ತಾ ಇರೋದು. ಒಗ್ಗರಣೆಗೆ ಇದನ್ನ ಹಾಕೊಂಡೆ, ಒಗ್ಗರಣೆಗೆ ಹಾಕೊಂಡೆ. ಆಗಲೇ ಉಪ್ಪು ಹಾಕಿರ್ಲಿಲ್ಲ, ಈಗ ಉಪ್ಪು ಹಾಕ್ತಾ ಇದ್ದೀನಿ. ಉಪ್ಪು ಯಾಕೆ ಇವ್ರು ನಗ್ತಾ ಇರೋದು? ಹೊಟ್ಟೆ ಉರಿ, ಹೊಟ್ಟೆ ಉರಿ. ಕೊತ್ತಂಬರಿ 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 ಇದ್ರ ಮೇಲೆ ಹಾಕಿ ಚೆನ್ನಾಗಿ. ನೋಡಿ ಈಗ ಫಸ್ಟ್ ಕ್ಲಾಸ್ ಸುಟ್ಟ ಬದನೆಕಾಯಿ ಖಾರ ಚಟ್ನಿ ರೆಡಿ ಐತೆ. ಏನೇನು ಮಾಡಿದೀನಿ, ಏನೇನಾಗಿದೆ ಅಂತ ಫಸ್ಟಿಂದ ಹೇಳ್ಬಿಟ್ಟಿದೀನಿ, ಮತ್ತೆ ಪದೇ ಪದೇ ಹೇಳಲ್ಲ. ಒಗ್ಗರಣೆ ಹಾಕಿದ್ದೀನಿ. ಈಗ ನೀವು ಇದನ್ನ ಅನ್ನಕ್ಕಾದ್ರೂ ಹಾಕೊಂಡ್ ತಿನ್ನಿ, ಮುದ್ದೆ ಜೊತೆಲಾದ್ರೂ ತಿನ್ನಿ, ದೋಸೆ, ಚಟ್ನಿ, ಚಪಾತಿ, ಅಂತಂದ್ರೆ ರೊಟ್ಟಿ, ಏನಾದ್ರೂ ಸರಿ ಇದನ್ನ ಹಾಕೊಂಡು ಈಗ ಎಂತ ಸ್ಮೆಲ್ ಬರ್ತಾ ಇದೆ ಅಂದ್ರೆ, ಈಗ ಇದನ್ನ ನಾನು ಇನ್ನು ಸ್ವಲ್ಪ ಇದು ತಣ್ಣಗಾದ್ಮೇಲೆ ಬಿಸಿ ಬಿಸಿ ಮುದ್ದೆ ಮಾಡ್ಕೊಂಡು ಈ ಸುಟ್ಟು ಬದನೆಕಾಯಿ ಚಟ್ನಿಲಿ ಅದನ್ನ ತಿಂತಾ ಇದ್ರೆ ಮಗಂದು ಎದ್ದು ಯಾರು ಎದೆ ಒದಿಲಿ ಅಂತ ಅಹಂಕಾರ ಹತ್ತುತ್ತಿರ್ತದೆ ಹೊಟ್ಟೆ ಒಳಗಡೆ ಬಿಸಿ ಬಿಸಿ ಚಟ್ನಿ. ಈಗ ಇದ್ರ ಮೇಲೆ ಎಲ್ಲ ಆಯ್ತು, ಚೆನ್ನಾಗಿ ಬೆಂದ್ಕೊಂತು. ಇದ್ರ ಮೇಲೆ ಕೊತ್ತಂಬರಿನ ಉದುರಿಸ್ಬಿಟ್ಟು ಸ್ಟವ್ ಆಫ್ ಮಾಡಿಬಿಟ್ಟು ಇದನ್ನ ಹಿಂಗೆ ಇದ್ರ ಮೇಲೆ ಮುಚ್ಚಿಬಿಡ್ತೀನಿ.
ಸ್ಟವ್ ಕೂಡ ಆಫ್ ಮಾಡಿಬಿಟ್ಟೆ. ಚಟ್ನಿ ರೆಡಿ. ಈಗೇನಿದ್ರು ಅದನ್ನ ತಿನ್ನೋದಷ್ಟೇ ಕೆಲಸ. ಬದನೆಕಾಯಿ ಸುಟ್ಟು ಬದನೆಕಾಯಿ ಚಟ್ನಿ ಫಸ್ಟ್ ಕ್ಲಾಸ್ ಆಗಿ ಮಾಡಿದ್ದೀನಿ. ಸ್ಮೆಲ್ ಹೊಡಿತಾ ಇದೆ, ಘಮ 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 ಅಂತಿದೆ. ಬಿಸಿ ಬಿಸಿ ಮುದ್ದೆ ಮಾಡ್ಕೊಂಡು ಏಳು ಗಂಟೆಗೆಲ್ಲ ಊಟ ಮಾಡ್ಬಿಟ್ಟು ಎಂಟು ಗಂಟೆಗೆ ಬಿದ್ಕೊಂಡ್ಬಿಡ್ತೀನಿ. ನಿಮ್ಮ ಸವಾಸವೇ ಬೇಡ, ನಿಮ್ ನಿಮ್ಮ ತಂಟೆನೇ ಬೇಡ. ಏನ್ ರಾತ್ರಿ ಹನ್ನೆರಡು ಗಂಟೆವರೆಗೂ ಫೇಸ್ಬುಕ್ ಕಿತ್ತಾಡ್ತೀರಾ, ರಾತ್ರಿ ಒಂದು ಗಂಟೆವರೆಗೂ ಹೊಡೆದಾಡ್ತೀರಾ, ಏಯ್ ಮಗನೇ ಎಲ್ಲಿದ್ದೀಯಲ್ಲ ಅಂತೀರಾ, ಬರೋ ಕತ್ತರಿಸ್ತೀನಿ ಅಂತೀರಾ, ಕುಯ್ತೀನಿ ಅಂತೀರಾ. ನನ್ನ ಮಕ್ಳ ಮನೆ ಹತ್ರ ಇರೋ ಒಂದು ಕೋಳಿ ಪಿಳ್ಳೆ ಹಿಡ್ಕೊಂಡು ಕುಯ್ರಿ ಅಂದ್ರೆ ಕುಯ್ಯಕ್ಕೆ ಬರ್ತದಲ್ಲೋ ನಿಮ್ಗೆ ಗೊತ್ತಿಲ್ಲ. ಕರಿತೀರಾ ಬರೋ ಏಯ್ ನಿನ್ನ ಫಸ್ಟ್ ಗುಂಡು ಹೊಡಿತೀವಿ ಅಂತ. ಏನು ಮೆಂಟ್ಲುಗಳ ಕತೆ ಅಪ್ಪ, ನಿಮ್ಮ ಸವಾಸವೇ ಬೇಡ. ನಾನು ಅಡುಗೆ ಮಾಡ್ಕೊಂಡು ಆರಾಮಾಗಿ ನೆಮ್ಮದಿಯಾಗಿ ಇದ್ಬಿಡ್ತೀನಿ. ಈಗ ಏಳು ಗಂಟೆಗೆಲ್ಲ ಬಿಸಿ ಬಿಸಿ ಮುದ್ದೆ ಮಾಡ್ಬಿಟ್ಟು ಈ ಚಟ್ನಿ ಊಟ ಮಾಡ್ಬಿಟ್ಟು ಆರಾಮಾಗಿ ಮಲಗ್ಬಿಡ್ತೀನಿ. ಎಂಟು ಗಂಟೆಗೆ ನಂತರ ನಿಮ್ಮ ಸವಾಸವೇ ಬೇಡ. ನೀವು ರಾತ್ರಿ ಎಲ್ಲ ಕಿತ್ತಾಡ್ಕೊಂಡು ಬದುಕಿದ್ರೆ ಬೆಳಗ್ಗೆ ಸಿಗ್ರಿ. ಬಾಯ್, ನಮಸ್ಕಾರ. ಬರಲಾ? ಬಾಯ್.